ಹರ ಹರ ಪಾರ್ವತಿ ಪರಮೇಶ್ವರ. ಅಂಗಜ ಜನಕಗೆ ಮಂಗಳ ಮಹಿಮಗೆ ಹಿಂಗದೆ ಲಕ್ಷ್ಮೀ ಗೆರಗುವೆನು. ಹಿಂಗದೆ ಪ್ರೇಮದಾನಂದ ತೀರ್ಥರ ಪಾದಾಂಬುಜಕ್ಕೆರಗಿ ವಂದಿಸುವೆನು. ಹರ ಹರ ಪಾರ್ವತಿ ಪರಮೇಶ್ವರ. ಗಂಗೆಯ ಜಡೆಯಲ್ಲಿ ಧರಿಸಿಪ್ಪ ದೇವನೇ ನಂದಿವಾಹನನೇ ಶಂಕರನೇ. ಅಂಬಿಕಾದೇವಿಯ ಅಮರ ವಂದಿತನೇ ನಂಜುಂಡ ಪಾಲಿಸು ನಿಜಮತಿಯ. ಹರ ಹರ ಪಾರ್ವತಿ ಪರಮೇಶ್ವರ. ಶಿವಕಥೆಯ ಕೇಳಿ ಭವಬಂಧ ಹರಿವುದು ಶಿವನ ಪ್ರಾರ್ಥನೆಯ ಮಾಡಿದರೆ. ಮನದ ಇಷ್ಟವ ಬೇಕಾದವರಂಗಳ ಪರಮೇಶ್ವರ ಕರುಣಿಸುವ. ಹರ ಹರ ಪಾರ್ವತಿ ಪರಮೇಶ್ವರ. ಒಂದು ದಿವಸ ಗಿರಿರಾಜ ಓಲಗದಿ ಆನಂದದಿಂದಲೇ ಕುಳ್ಳಿರಲು ಅಂದುಗೆ ಕಿರುಗೆಜ್ಜೆ ಗಲಿರೆನುತ ಬಾಲೆ ಬಂದಳಾಗಲೇ ಪಾರ್ವತಿಯು. ಹರ ಹರ ಪಾರ್ವತಿ ಪರಮೇಶ್ವರ. ಆವಣಿ ವಾಲೆಯು ಅಲಿಗಲಿಗಾಡುತ್ತಾ ಹೂವಿನ ಜಡೆ ನಲಿಯುತ್ತಲೇ ಆಭರಣ ಗಮ್ಮು ಗಲಿರೆನುತ ಬಾಲೆ ಬಂದಳಾಗಲೇ ಪಾರ್ವತಿಯು. ಹರ ಹರ ಪಾರ್ವತಿ ಪರಮೇಶ್ವರ. ಬಂದ ಮಗಳ ಬಿಗಿದಪ್ಪಿ ಮುದ್ದಾಡುತ್ತಾ ಚಂದದಿ ತೊಡೆಯ ಮೇಲಿಟ್ಟು ಮುಂಗುರುಳಾತ ಸೆರೆಸುತ್ತ ಮೋಹದಿ ಚಂದದಿಂದ ಗಿರಿರಾಜನಿದ್ದ. ಹರ ಹರ ಪಾರ್ವತಿ ಪರಮೇಶ್ವರ. ಗಗನ ಮಾರ್ಗದಿ ವೀಣೆ ಸ್ವರಗೈಯುತ್ತ ಬಂದ ನಾರದನು ಓಲಗಕ್ಕೆ. ಬಂದ ಮುನಿಗೆ ಷೋಡಶೋಪಚಾರವು ವಂದನೆಗಳ ಮಾಡಿದರು. ಹರ ಹರ ಪಾರ್ವತಿ ಪರಮೇಶ್ವರ. ವಂದಿಸಿ ಕರ ಮುಗಿಯುತ್ತಲೇ ಗಿರಿರಾಜ ಇಂದು ಕೃತಾರ್ಥ ತಾನೆಂದ. ಪುತ್ರಿಯು ಅತಿ ಜಾಣೆ ಕಡು ಚೆಲುವೆಯು ಮಕ್ಕಳೊಳಗೆ ಮಾಣಿಕ್ಯವು. ಹರ ಹರ ಪಾರ್ವತಿ ಪರಮೇಶ್ವರ.
ತಕ್ಕ ವರನ ಕಾಣೆ ಸುರನರಾದಿಗಳಲ್ಲಿ ತನ್ನ ಪುತ್ರಿಗೆ ವರನ್ಯಾರೆಂದ. ಮುನ್ನಿವಳ ಹೋಲುವ ಸತಿಯರನ ಕಾಣೆ ನನ್ನ ಮಗಳ ಚೆಲುವಿಕೆಯ. ಹರ ಹರ ಪಾರ್ವತಿ ಪರಮೇಶ್ವರ. ಕನ್ನಿಕೆ ಯಾರಿಗೆ ಕೊಡಲೆಂದೆನು ತಲೆ ಬಣ್ಣಿಸಿದನು ಗಿರಿರಾಜ. ಹಿಂದೆ ದಕ್ಷಗೆ ಮಗಳಾಗಿ ಜನಿಸಿ ಪತಿನಿಂದ್ಯವ ಕಿವಿಯಲ್ಲಿ ಕೇಳಿ. ಹರ ಹರ ಪಾರ್ವತಿ ಪರಮೇಶ್ವರ. ತಂದೆಯ ಮುಂದೆ ಶರೀರವ ಬಿಟ್ಟಳು ಬಂದಳು ನಿನ್ನರ ಮನೆಗೆ. ಎಷ್ಟು ಜನ್ಮದ ತಪಸ್ಸಿನ ಫಲದಿಂದ ಪಾರ್ವತಿ ಮಗಳಾಗಿ ನಿನಗೆ. ಹರ ಹರ ಪಾರ್ವತಿ ಪರಮೇಶ್ವರ. ಭೂತೇಶ ಶಿವ ಬಂದು ಅಳಿಯನಾಗುವ ಪುಣ್ಯರಾಶಿ ನಿನಗೆ ಸರಿಯುಂಟೆ. ಸಕಲ ಲೋಕೇಶನೇ ಅಳಿಯನಾಗುವನು ಸಕಲ ಲೋಕದ ತಾಯಿ ಮಗಳು. ಹರ ಹರ ಪಾರ್ವತಿ ಪರಮೇಶ್ವರ. ಪ್ರಕಟಿಸುವರೆ ನಿನ್ನ ಭಾಗ್ಯವ ಪುಣ್ಯವ ಸುಕೃತವನೇನ ಬಣ್ಣಿಸುವೆ. ಇಂತೆಂದು ರಾಯರ ಕೊಂಡಾಡಿ ನಾರದ ಇಂದ್ರಲೋಕಕ್ಕೆ ಮುನಿ ಹೋದ. ಹರ ಹರ ಪಾರ್ವತಿ ಪರಮೇಶ್ವರ. ಇಂದು ಮೌಳಿಯ ಮನದಲ್ಲಿ ಧ್ಯಾನಿಸುತ್ತ ಚಂದದಿಂದ ಗಿರಿರಾಜನಿದ್ದ. ಕೇಳುತ್ತ ಪಾರ್ವತಿ ಬಹಳ ಸಂತೋಷದಿ ತಾಯಿ ತಂದೆಗೆ ಅಭಿನಮಿಸಿ. ಹರ ಹರ ಪಾರ್ವತಿ ಪರಮೇಶ್ವರ. ಸೋಮಶೇಖರನನ್ನು ತಪದಿಂದ ಒಲಿಸುವೆ ಬೇಗ ಎನ್ನನು ಕಳುಹೆಂದ್ಲು. ತುಪ್ಪ ಅನ್ನವನುಂಡು ಪಟ್ಟಿ ಮಂಚದಲ್ಲಿರುವ ಚಿಕ್ಕವಳಿಗೆ ತಪಸ್ಸುಂಟೆ. ಹರ ಹರ ಪಾರ್ವತಿ ಪರಮೇಶ್ವರ. ಬಾಲೆ ನಿನ್ನನು ಬಿಟ್ಟು ಇರುವುದು ಹ್ಯಾಂಗೆ, ಅರಣ್ಯದಲ್ಲಿ ಹೇಗಿರುವೆ? ನಿರ್ಮಲ ಮನದಲ್ಲಿ ಭಜಿಸಿದಲ್ಲದೆ ಸುಮ್ಮನೆ ಶಿವ ಒಲಿಯುವನೇ. ಹರ ಹರ ಪಾರ್ವತಿ ಪರಮೇಶ್ವರ. ನಿಮ್ಮ ಅನುಜ್ಞೆಯ ಮೇಲೆ ತಪವನ್ನು ಮಾಡುವೆ, ಸೋಮಶೇಖರನ ಮೆಚ್ಚಿಸುವೆ. ಭಾವಭಕ್ತಿಯಿಂದ ಭಜಿಸಿದಲ್ಲದೆ ಶಿವಪ್ರೇಮದಿ ನಮಗೆ ಒಲಿಯುವನೇ. ಹರ ಹರ ಪಾರ್ವತಿ ಪರಮೇಶ್ವರ.
ನಿಮ್ಮನುಜ್ಞೆಯ ಮೇಲೆ ತಪವನ್ನು ಮಾಡಿ ನಾಗಭೂಷಣನ ಮೆಚ್ಚಿಸುವೆ. ಮಗಳ ಮಾತನು ಕೇಳಿ ತಲೆದೂಗಿ ಗಿರಿರಾಜ ನರರೂಪಿನ ನಾರಿಯಲ್ಲ. ಹರ ಹರ ಪಾರ್ವತಿ ಪರಮೇಶ್ವರ. ಹರನ ಶರೀರದ ಅರ್ಧಾಂಗಿ ಇವಳೆಂದು ಮಗಳ ತಪಕ್ಕೆ ಕಳುಹಿದನು. ಮಗಳಿಗೆ ಅಂಗರಕ್ಷೆ ಪರಿವಾರವು ವನದ ಸುತ್ತಲೂ ನಿಲ್ಲಿಸಿದನು. ಹರ ಹರ ಪಾರ್ವತಿ ಪರಮೇಶ್ವರ. ನಡೆದಳು ಪಾರ್ವತಿ ವನಕ್ಕೆ ಸಂತೋಷದಿ ಹರನ ಪಾದವ ಧ್ಯಾನಿಸುತ್ತಾ. ಮಿಂದಳು ನದಿಯಲ್ಲಿ ನಾರು ಸೀರೆಯನ್ನುಟ್ಟು ಅಂಗನೆ ಜಡಗಳ ಹೆಣೆದು. ಹರ ಹರ ಪಾರ್ವತಿ ಪರಮೇಶ್ವರ. ಅಂಗನೆ ವಿಭೂತಿ ರುದ್ರಾಕ್ಷಿಗಳನ್ನು ಆನಂದದಿಂದಲೇ ಧರಿಸಿದಳು. ಅಷ್ಟ ದಿಕ್ಕಿಗೆ ಕೈಯ ಮುಗಿದು ಪ್ರಾರ್ಥಿಸಿಕೊಂಡು ನಿಷ್ಠೆಯಂ ತಪವ ನಿಶ್ಚಯಿಸಿ. ಹರ ಹರ ಪಾರ್ವತಿ ಪರಮೇಶ್ವರ. ಮುಕ್ಕಣ್ಣ ಹರನ ಮೂರ್ತಿಯ ಧ್ಯಾನಿಸುತ್ತ ಮಿತ್ರೆತ ತಪಸ್ಸು ಮಾಡಿದಳು. ಬಂದ ಒಬ್ಬ ರಾಕ್ಷಸ ಮಾಯಾರೂಪಿನಲ್ಲಿ ಅಂಗನೆಯನು ಮಾತಾಡಿಸಿದನು. ಹರ ಹರ ಪಾರ್ವತಿ ಪರಮೇಶ್ವರ. ಚಂದುಳ್ಳ ಹೆಣ್ಣೆ ನಿನ್ನ ಕೊಂಡೋಗಿ ಎನ್ನ ಅಂಗನೆಯನು ಮಾಡಿಕೊಂಬೆ ಎಂದ ಸೂರನ ಧ್ವನಿ ಕೇಳುತ್ತ ಪಾರ್ವತಿ ಕಂಗಳು ತೆರೆದು ನೋಡಿದಳು. ಹರ ಹರ ಪಾರ್ವತಿ ಪರಮೇಶ್ವರ. ನಿಂದುಗ್ರ ದೃಷ್ಟಿಲಿ ನೋಡಲು ಅಸುರನು ಬೆಂದು ಹೋದನು ಆ ಕ್ಷಣವೇ. ನೋಡಲು ಅಸುರನು ಬೂದಿಯಾಗೋಗಲು ಪಾರ್ವತಿ ಮನದಲ್ಲಿ ಮರುಗಿ. ಹರ ಹರ ಪಾರ್ವತಿ ಪರಮೇಶ್ವರ. ಯಾರು ಬಂದರೂ ಗಂಡು ಹೆಣ್ಣಾಗಲಿ ಎಂದು ಬಾಲೆ ತಾ ಶಪಿಸಿ ನುಡಿದಳು. ಹರನೊಬ್ಬನಲ್ಲದೆ ಸುರನರಾದಿಗಳು ಮೃಗುಕುಲ ಪಕ್ಷಿ ಜಾತಿಗಳು. ಹರ ಹರ ಪಾರ್ವತಿ ಪರಮೇಶ್ವರ. ವನಕ್ಕೆ ಬಂದರೆ ಗಂಡು ಹೆಣ್ಣಾಗಲಿ ಎಂದು ವನಿತೆ ತಾ ಶಪಿಸಿ ನುಡಿದಳು. ಇಂತೆಂದು ಶಾಪವ ಕೊಟ್ಟು ಕಂಗಳು ಮುಚ್ಚಿ ನಿಂದಳು ತಪನಿಷ್ಠೆಯಲಿ. ಹರ ಹರ ಪಾರ್ವತಿ ಪರಮೇಶ್ವರ.
6 ತಿಂಗಳು ತಪಸ್ಸು ಮಾಡಲು ಬಾಲೆ ಪಾಲಲೋಚನ ತಾನರೀತು. ಪಾರ್ವತಿ ತಪದಿಂದ ಬಳಲಿದಳೆನ್ನುತ್ತಲಿ ಬೇಗದಿಂದಲೇ ಶಿವ ಬಂದ. ಹರ ಹರ ಪಾರ್ವತಿ ಪರಮೇಶ್ವರ. ನಂದಿ ಸಕಲ ಪರಿವಾರವೆಲ್ಲವನು ಹಿಂದೆ ನಿಲ್ಲಿಸಿದನ ಕ್ಷಣದಿ. ಬಂದನು ಶಿವತಾನು ವಿಪ್ರವೇಶದಲ್ಲಿ ಅಂಗನೆಯನು ಮಾತಾಡಿಸಿದನು. ಹರ ಹರ ಪಾರ್ವತಿ ಪರಮೇಶ್ವರ. ಬಂದದ್ದನರಿಯದೆ ಬಾಲೆ ಕಂಗಳು ಮುಚ್ಚಿ ನಿಂದಳು ತಪದ ನಿಷ್ಠೆಯಲಿ. ಅಂಗನೆ ಧ್ಯಾನಿಪ ಮೂರ್ತಿಯ ಸೆಳೆದನು ಕಂಗಳು ತೆರೆದು ನೋಡಿದಳು. ಹರ ಹರ ಪಾರ್ವತಿ ಪರಮೇಶ್ವರ. ನಾರಿ ನೀನ್ಯಾತಕ್ಕೆ ತಪವನ್ನು ಮಾಡುವೆ, ಯಾರ ಚಿಂತಿಸುವೆ ಚಿತ್ತದಲ್ಲಿ? ಏನು ಮನಸ್ಸಿನ ಇಷ್ಟ ಬಯಕೆಗಳೆಂದು ಕೇಳಿದನ ವಿಪ್ರ ನಗುತ್ತ. ಹರ ಹರ ಪಾರ್ವತಿ ಪರಮೇಶ್ವರ. ಚಂದ್ರಶೇಖರ ನನ್ನ ಪತಿಯಾಗಬೇಕೆಂದು ನಿಂದೇನು ತಪದ ನಿಷ್ಠೆಯಲಿ. ಸೋಮಶೇಖರ ನನ್ನ ಪತಿಯಾಗಬೇಕೆಂದು ಮಾಡಿದೆ ತಪವ ನಿಷ್ಠೆಯಲ್ಲಿ. ಹರ ಹರ ಪಾರ್ವತಿ ಪರಮೇಶ್ವರ. ಹುಚ್ಚು ಮರಳು ಮಂಕು ಚಿಕ್ಕ ಬುದ್ಧಿಯು ನಿನಗೆ ಚಿತ್ತದ ಭ್ರಮೆ ಹಿಡಿದಿಹುದೇ. ಮುಕ್ಕಣ್ಣ ಶಿವನ್ಯಾವ ಚೆಲುವನು ಎಂದು ಹೇಳಿ ಮಿತ್ರೆ ನೀನು ಬಯಸಿದೆಯೇ? ಹರ ಹರ ಪಾರ್ವತಿ ಪರಮೇಶ್ವರ. ರೂಪಿಲ್ಲ ಗುಣವಿಲ್ಲ ಶ್ರೀಕಾರ ಮೊದಲಿಲ್ಲ, ಬೇಕೆಂಬೋ ಐಶ್ವರ್ಯ ಮುಂದಿಲ್ಲ. ಪಿನಾಕಿ ಮದುವೆಯಾಗಿ ಏನುಂಡೆ ಏನು ವನಿತೆ ನಿನಗೆ ಗುಣವಿಲ್ಲ. ಹರ ಹರ ಪಾರ್ವತಿ ಪರಮೇಶ್ವರ. ಅರಿಯದವಳು ನೀನು ಹರನು ಮುದುಕನು ವರವ ನಿನಗೆಂತಾಗುವನು. ನಗುವರು ಎಲ್ಲ ತಪವನ್ನು ಮಾಡಿ ಮುದಿಯನ ಗೌರಿಯು ಪಡೆದಳೆನುತ್ತ. ಹರ ಹರ ಪಾರ್ವತಿ ಪರಮೇಶ್ವರ. ಹರನ ಬೇಕೆಂಬೋ ಹೆಣ್ಮಕ್ಕಳ ನಾ ಕಾಣೆ, ಮರುಳು ನೀನೇ ಒಬ್ಬಳ ನಾ ಕಂಡೆ. ನಗುವರು ನಿನ್ನ ಸಂಗತಿಯರೆಲ್ಲರೂ ಬಿಡು ತಪವನ್ನು ಗುಣವಲ್ಲ. ಹರ ಹರ ಪಾರ್ವತಿ ಪರಮೇಶ್ವರ.
ಈ ಪರಿ ಶಿವನ ನಿಂದಿಸಿ ನುಡಿಯಲು ಕೋಪ ಉಕ್ಕುತ ಕಾಂತೆ ಒಡಲೊಳಗೆ. ಪಿನಾಕಿಯ ಮಹಿಮೆ ನೀನೇನು ಬಲ್ಲೆ ಏಕಾಕು ಬ್ರಾಹ್ಮಣನೇ ಹೋಗೆಂದ್ಲು. ಹರ ಹರ ಪಾರ್ವತಿ ಪರಮೇಶ್ವರ. ಇಂದ್ರಾದಿ ಕೋಟಿ ದೇವರ್ಗಳೆಲ್ಲರೂ ಶಿವನ ಅಂಗ್ರಿ ನಿಂದು ಓಲೈಸೋರು. ನಂದಿ ವಾಹನನ ಮಹಿಮೆ ಏನು ಬಲ್ಲೆಯೋ ಮಂದಮತಿಯೇ ಹೋಗೆಂದ್ಲು. ಹರ ಹರ ಪಾರ್ವತಿ ಪರಮೇಶ್ವರ. ತೆತ್ತಿಸ ಕೋಟಿ ದೇವರ್ಗಳೆಲ್ಲರೂ ಶಿವನ ಹತ್ತಿರ ನಿಂದು ಓಲೈಸೋರು. ಪ್ರತ್ಯಕ್ಷ ಶಿವನ ಮಹಿಮೆ ಏನು ಬಲ್ಲೆಯೋ ಹುಚ್ಚು ಬ್ರಾಹ್ಮಣನೇ ಹೋಗೆಂದ್ಲು. ಹರ ಹರ ಪಾರ್ವತಿ ಪರಮೇಶ್ವರ. ಮಿತ್ರೆ ತಾನುಡಿದಳು ವಿಪ್ರನೆಂದು ಬಿಟ್ಟೆ ಮತ್ತೊಬ್ಬರಾದರೆ ಈಗಲೇ. ತಕ್ಕ ಬುದ್ಧಿಯನ್ನೇಳಿ ಶಿಕ್ಷಿಸಿ ಕಳುಹುವೆ ಇಷ್ಟರಲ್ಲಿ ಹೋಗು ಎಂದಳು. ಹರ ಹರ ಪಾರ್ವತಿ ಪರಮೇಶ್ವರ. ನೋಡಿದನು ಪಾರ್ವತಿ ಮನದ ಭಕ್ತಿಗಳನ್ನು ಬೇಗದಿ ಶಿವ ಕೈ ಹಿಡಿದ. ನೋಡುತ್ತ ನಡುಗುತ್ತ ಅಂಜುತ್ತಲಿರೆ ಶಿವ ತೋರಿದನೆ ನಿಜ ರೂಪ. ಹರ ಹರ ಪಾರ್ವತಿ ಪರಮೇಶ್ವರ. ಜಾಹ್ನವಿ ಜಡೆಯಲ್ಲಿ ಪಾಲಾದಿ ಚಂದ್ರರು ಮೂರು ಕಣ್ಣಿನ ಮುಖಕಾಂತಿ. ನೀಲಕಂಠನು ಚತುರ್ಭುಜ ಮೂರ್ತಿಯ ಬಾಲೆಗೆ ಶಿವ ತೋರಿಸಿದ. ಹರ ಹರ ಪಾರ್ವತಿ ಪರಮೇಶ್ವರ. ಬಿಡಿಸಿದ ಜಡೆ ನಾರು ಸೀರೆಯ ಶಿವತಾನು ಕೊಡರಿದ ಮೈಯ ಧೂಳುಗಳ. ಕೊಡಿಸಿದ ಸರ್ವಾಭರಣವ ಗೌರಿಗೆ ಉಡಿಕೊಟ್ಟ ದಿವ್ಯ ಆಭರಣವ. ಹರ ಹರ ಪಾರ್ವತಿ ಪರಮೇಶ್ವರ. ಬಳಲಿದಳೆನ್ನುತ್ತ ಗಿರಿಜೆಯ ಮನ್ನಿಸಿ ತೊಡೆಯ ಮೇಲೆ ಕುಳ್ಳಿರಿಸಿ. ಬಂದರು ನಂದಿ ಸಮಸ್ತರು ಸಹಿತಾಗಿ ಕರೆದರು ಹೂವಿನ ಮಳೆಯ. ಹರ ಹರ ಪಾರ್ವತಿ ಪರಮೇಶ್ವರ. ಕಾಮಧೇನು ಕಲ್ಪವೃಕ್ಷವು ತುಂಬೂರು ನಾರದರಂಬೆ ಊರ್ವಶಿಯು. ದೇವೇಂದ್ರರು ashta ದೊರೆಗಳು ವಸುಗಳು ವಿವಾಹಕ್ಕೆ ಬಂದರರ್ತಿಯಲಿ. ಹರ ಹರ ಪಾರ್ವತಿ ಪರಮೇಶ್ವರ.
333 ಕೋಟಿ ದೇವರು ಬ್ರಹ್ಮದೇವರು ಹರಿಸಹಿತ. ಪನ್ನಗಧರನ ಮಹಿಮೆ ನೋಡ ಬಂದರು ಉನ್ನತ ಅಧಿಕ ಸಂಭ್ರಮದಿ. ಹರ ಹರ ಪಾರ್ವತಿ ಪರಮೇಶ್ವರ. ಪಾರ್ವತಿಗೆ ಶಿವ ಒಲಿದನು ಎಂದೇಳಿ ಬೇಗದಿ ಗಿರಿರಾಜನಿಗೇಳೆ. ಬಹಳ ಸಂತೋಷದಿ ಬಂದನು ಗಿರಿರಾಜ ದೇವನಂಗ್ರಿಗೆ ನಮಿಸಿದನು. ಹರ ಹರ ಪಾರ್ವತಿ ಪರಮೇಶ್ವರ. ಭಕ್ತವತ್ಸಲ ಕರುಣಾಕರ ಶಂಕರ ರಕ್ಷಿಸಬೇಕು ನೀವೀಗ. ಭಕ್ತಿಯಿಂದಲೇ ಗಿರಿರಾಜ ಸ್ತುತಿಸಿದ ಅರ್ತಿಲಿ ಶಿವ ಮನ್ನಿಸಿದ. ಹರ ಹರ ಪಾರ್ವತಿ ಪರಮೇಶ್ವರ. ಚಂದ್ರಶೇಖರ ಪಾರ್ವತಿ ಸಹಿತ ಹೊನ್ನಂದಣವ ಏರಿದರು. ಬೋರೆಂಬ ವಾದ್ಯ ಮುತ್ತೈದೆಯರು ಪಾಡಲು ಬಂದರು ಮಾವನ ಮನೆಗೆ. ಹರ ಹರ ಪಾರ್ವತಿ ಪರಮೇಶ್ವರ. ಬಾಗಿಲಲ್ಲಿ ಹರನ ಪಾರ್ವತಿಯ ಪಾದವ ತೊಳೆದು ಆರುತಿಗಳನ್ನು ಎತ್ತಿದರು. ಆರುತಿಯ ನೆತ್ತಿ ವೇದ ಮಂತ್ರಗಳಿಂದ ದೇವ ಬಂದನು ಮಂಟಪಕ್ಕೆ. ಹರ ಹರ ಪಾರ್ವತಿ ಪರಮೇಶ್ವರ. ಎಡದಲ್ಲಿ ಬ್ರಹ್ಮನು ಬಲದಲ್ಲಿ ಶ್ರೀ vishnu ನಡುವೆ ಶಂಕರನು ಕುಳ್ಳಿರಲು. ಸುರನರಾದಿಗಳು ಚಾಮರ ಬೀಸುತ್ತಲಿರೆ ಹರನು ಕುಳ್ಳಿರೆ ಟಿವಿಯಲ್ಲಿ. ಹರ ಹರ ಪಾರ್ವತಿ ಪರಮೇಶ್ವರ. ತೆತ್ತಿಸ ಕೋಟಿ ಸೂರ್ಯ ಪ್ರಕಾಶದಿ ಇಟ್ಟ ಭರಣವು ಹೊಳೆಯೇ. ಕಟ್ಟಿದ್ದ ಬಾಶಿಂಗ ಕೈಯ ಕಂಕಣದಿಂದ ಒಪ್ಪಿದ ಶಿವ ಹಸೆಯ ಮೇಲೆ. ಹರ ಹರ ಪಾರ್ವತಿ ಪರಮೇಶ್ವರ. ಮುಡಿದ ಹೂವಿನ ಜಡೆ ಹರಳೋಲೆ ಬಂದಿಯ ಕಡಗ ಕಂಕಣ ಬಾಶಿಂಗವು. ಉದಯದ ರವಿಕೋಟಿ ಹೊಳೆದಂತೆ ಪಾರ್ವತಿ ಹರನ ಸನ್ನಿಧಿಯಲ್ಲೊಪ್ಪಿದಳು. ಹರ ಹರ ಪಾರ್ವತಿ ಪರಮೇಶ್ವರ. ನವರತ್ನ ಪೀಠದಿ ಹರ ಬಂದು ಕುಳಿತಿರೆ ಗಿರಿರಾಜ ಮೇನಕೆ ಸಹಿತ. ಹರನ ಪಾದವನು ತೊಳೆದು ತೀರ್ಥವನು ಶಿರದಲ್ಲಿ ಧರಿಸಿದನಾಗ. ಹರ ಹರ ಪಾರ್ವತಿ ಪರಮೇಶ್ವರ.
ಮಾಡಿದರು ಮಧುಪರ್ಕ ಪೂಜೆಯನ್ನು ಆಭರಣ ಸಕಲ ಸಂಭ್ರಮದಿ. ಪೂಜೆಯ ಮಾಡಿದರು ಹರನ ಪಾದಗಳಿಗೆ ಧಾರೆಯ ನೆರೆದು ಶೀಘ್ರದಲ್ಲಿ. ಹರ ಹರ ಪಾರ್ವತಿ ಪರಮೇಶ್ವರ. ಚಿಕ್ಕವಳು ನಮ್ಮ ಅರಿಯದ ಬಾಲೆಯು ರಕ್ಷಿಸಬೇಕು ಪಾರ್ವತಿಯ. ಪ್ರತ್ಯಕ್ಷ ಶಿವನಿಗೆ ಧಾರೆಯ ನೆರೆದನು ಉತ್ಸಾಹದಿಂದ ಗಿರಿರಾಜ. ಹರ ಹರ ಪಾರ್ವತಿ ಪರಮೇಶ್ವರ. ಈ ಪರಿಯಲ್ಲಿ 4 ದಿವಸ ಸಂಭ್ರಮದಿ ಅನೇಕ ಉತ್ಸವಗಳ ನಡೆಸಿ. ಪಿನಾಕಿಗೂ ಗೌರಿಗೂ ನಾಗವಲ್ಲಿಯ ಮಾಡಿ ಬೇಕೆಂಬ ಉಡುಗೊರೆಯ ನಿತ್ತ. ಹರ ಹರ ಪಾರ್ವತಿ ಪರಮೇಶ್ವರ. ಭಕ್ಷ ಪಾಯಸ ಘೃತ ಮೃಷ್ಟಾನ್ನವು ಮದುಮಕ್ಕಳೆಲ್ಲರ ಪಂಕ್ತಿಯಲಿ. ಚಿತ್ರಾನ್ನಗಳಿಂದ ವಿಪ್ರರ ಉಣಿಸಿದ ಕೊಟ್ಟನು ವೀಳ್ಯ ದಕ್ಷಿಣೆಯ. ಹರ ಹರ ಪಾರ್ವತಿ ಪರಮೇಶ್ವರ. ಬಾಲೆಯರಿಗೆ ಮರದ ಬಾಗಿನ ಕೊಟ್ಟು ಬಂದವರನ್ನು ಮನ್ನಿಸಿದ. ಕದಳಿ ತೆಂಗಿನಕಾಯಿ ಪದ್ಮ ತಾವರೆ ಹೂವು ಅರಳು ಮಲ್ಲಿಗೆ ಹೂವಿಳ್ಯವನು. ಹರ ಹರ ಪಾರ್ವತಿ ಪರಮೇಶ್ವರ. ಪರಮೇಶ್ವರನಿಗೆ ಕಾಣಿಕೆ ಇತ್ತರು ನಿಜ ಭಕ್ತರೆಲ್ಲ ವಂದಿಸುತ್ತಾ. ಅಷ್ಟ ದಿಕ್ಕಿನ ರಾಯರುಗಳು ದೊರೆಗಳು ನಿಷ್ಠೆಯುಂ ತಪದಿ ಋಷಿಗಳು. ಹರ ಹರ ಪಾರ್ವತಿ ಪರಮೇಶ್ವರ. ಪಟ್ಟವಾಳಿಯ ಚೌಳಿಯ ನುದಿಸಿದರು ಪ್ರತ್ಯಕ್ಷ ಶಿವಗೂ ಪಾರ್ವತಿಗೂ. ಪೀತಾಂಬರ ಸೆರಗಿನ ಸೀರೆ ಹಚ್ಚಡ ನೂತನ ದಿವ್ಯಾಂಬರವು. ಹರ ಹರ ಪಾರ್ವತಿ ಪರಮೇಶ್ವರ. ಪ್ರೀತಿಲಿ ನಾರಾಯಣರು ಓದಿಸಿದರು ಸಂಪ್ರೀತಿಲಿ ಶಿವಗೂ ಪಾರ್ವತಿಗೂ. ಸಣ್ಣಂಚಿನ ಸೀರೆ ಚಿನ್ನದ ಸೆರಗಿನ ಉನ್ನತ ದಿವ್ಯಾಂಬರವು. ಹರ ಹರ ಪಾರ್ವತಿ ಪರಮೇಶ್ವರ. ಬ್ರಹ್ಮದೇವರು ಜವಳಿಯ ನೋದಿಸಿದರು ಪನ್ನಗಧರಗೂ ಪಾರ್ವತಿಗೂ. ಮಿತ್ರೆ ಮೇನಕೆ ಮುತ್ತಿನ ಹಸೆಯಿಟ್ಟು ತಟ್ಟೆಯಲ್ಲಿ ಹೊಸ ಮುತ್ತು ತುಂಬಿ. ಹರ ಹರ ಪಾರ್ವತಿ ಪರಮೇಶ್ವರ.
ಪಟ್ಟೆಯ ನುಡಿಸಿ ಪಾರ್ವತಿಯ ಪಟ್ಟೆಯನ್ನು ಮುತ್ತು ಸೊಬಲನು ತುಂಬಿದಳು. ಅಪ್ಪಿಕೊಳ್ಳುತ್ತಾ ಮುದ್ದಾಡಿ ಬುದ್ಧಿ ಹೇಳಿ ಮೇನಕೆ ಗಿರಿರಾಜ. ಹರ ಹರ ಪಾರ್ವತಿ ಪರಮೇಶ್ವರ. ಅಕ್ಕ ಪಾರ್ವತಿ ನಿನ್ನ ಬಿಟ್ಯಾಗೆ ಇರುವೆವು ಅರ್ತಿಯಿಂದಲೇ ಎಂದರವರು. ಹಿಡಿದರಿಶಿಣ ಬಣ್ಣ ಭಂಡಾರ ವಸ್ತು ಒಡವೆಯು ಕಂಚು ಮುತ್ತುಗಳು. ಹರ ಹರ ಪಾರ್ವತಿ ಪರಮೇಶ್ವರ. ಹರಿವಾಣ ಪೆಟ್ಟಿಗೆ ಜವಳಿಯ ಪಿಂಡಿಯು ಮಗಳಿಗೆ ಬಳುವಳಿ ಇತ್ತ. ರಜತಗಿರಿಯ ಕೈಲಾಸಕ್ಕೆ ಬಂದರು ಗೃಹ ಪ್ರವೇಶದ ಉತ್ಸವದಿ. ಹರ ಹರ ಪಾರ್ವತಿ ಪರಮೇಶ್ವರ. ಹೋದಲ್ಲಿ ದೇವಪತ್ನಿಯರು ಆರುತಿ ಎತ್ತಿ ನಾಗಭೂಷಣಗೂ ಪಾರ್ವತಿಗೂ. ಬಂದಲ್ಲಿ ದೇವಪತ್ನಿಯರು ಆರುತಿ ಎತ್ತಿ ನಂದಿವಾಹನಗೂ ಪಾರ್ವತಿಗೂ. ಹರ ಹರ ಪಾರ್ವತಿ ಪರಮೇಶ್ವರ. ನಿಂದಲ್ಲಿ ದೇವಪತ್ನಿಯರು ಆರುತಿ ಎತ್ತಿ ಚಂದ್ರಶೇಖರಗೂ ಪಾರ್ವತಿಗೂ. ಬಂದನು ಕೈಲಾಸಗಿರಿಯಲ್ಲಿ ನಂಜುಂಡ ಲಿಂಗನಿದ್ದನು ಹರುಷದಲ್ಲಿ. ಹರ ಹರ ಪಾರ್ವತಿ ಪರಮೇಶ್ವರ. ಅಂದ ಕಾಂತಕ ಬಂದ ಕಂತು ಸಂಹರ ಬಂದ ಶಂಕರ ಶಿವ ತಾನು ಬಂದ. ಕಾಂತೆ ಪಾರ್ವತಿ ದೇವಿ ಸಹಿತ ಬಂದನೆಂದು ಸಂತೋಷದಿ ಕಹಳೆ ಹಿಡಿದರು. ಹರ ಹರ ಪಾರ್ವತಿ ಪರಮೇಶ್ವರ. ಸಾರವಾಳಿಯ ಸೀರೆ ಹೂವಿನ ಸರಗಳು ಬೇಗದಿ ಶಿವ ತರಿಸಿದನು. ಲಕ್ಷ್ಮೀ ಸರಸ್ವತಿ ದೇವಿಯರಿಗಿತ್ತನು ಅತ್ಯಂತ ಅಧಿಕ ಸಂಭ್ರಮದಿ. ಹರ ಹರ ಪಾರ್ವತಿ ಪರಮೇಶ್ವರ. ಮುತ್ತೈದೆ ಹೇಳಿದರೆ ಇಟ್ಟೋಲೆ ಸ್ಥಿರವಾಗಿ, ಅಕ್ಷಿಲ್ಲದವರು ಹೇಳಿದರೆ ಅಕ್ಷಿಯು ಬರುವುದು. ಬಡವರು ಹೇಳಿದರೆ ಹೆಚ್ಚಿನ ಪದವಿ ಸೇರುವರು. ಹರ ಹರ ಪಾರ್ವತಿ ಪರಮೇಶ್ವರ. ಬರಡೆ ಹೇಳಿದರೆ ಕಂದನ್ನೆತ್ತಿ ಕೊಂಬುವಳು, ಹೆಳವ ಹೇಳಿದರೆ ನಡೆಯುವನು. ಮದುವೆ ಇಲ್ಲದವರು ಹೇಳಿದರೆ ವಿವಾಹ ಒದಗುತ್ತ ಕಂಕಣಬಹುದು. ಹರ ಹರ ಪಾರ್ವತಿ ಪರಮೇಶ್ವರ.
ಸೋಮವಾರ ಅಮಾವಾಸ್ಯೆ ಶಿವರಾತ್ರಿ ಪೌರ್ಣಮಿ ಪಾಡ್ಯವು ಮನೆ ಮಂದಿಯೆಲ್ಲ ಸೋಮಶೇಖರನ ವಿವಾಹ ಹೇಳಿದರೆ ಬೇಡಿದಿಷ್ಟಾರ್ಥ ಕೊಡುವನು. ಹರ ಹರ ಪಾರ್ವತಿ ಪರಮೇಶ್ವರ. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಚಂದ್ರಶೇಖರ ಪಾರ್ವತಿಯು ಕಂಗಳು ತೆರೆದು ಕಟಾಕ್ಷದಿ ನೋಡಲು ಹಿಂಗುವುದು ಸಕಲ ಪಾಪಗಳು. ಹರ ಹರ ಪಾರ್ವತಿ ಪರಮೇಶ್ವರ. ಚಂದ್ರಶೇಖರ ದೇವಿ ಪಾರ್ವತಿ ಮದುವೆ ಚಂದದಿಂ ಹೇಳಿ ಕೇಳಿದರೆ ತಂದೆ ಪುರಂದರ ವಿಠಲ ತಾನೊಲಿದು ಕುಂದದೆ ಭಾಗ್ಯವನ್ನು ಕೊಡುವನು. ಹರ ಹರ ಪಾರ್ವತಿ ಪರಮೇಶ್ವರ. ಹರ ಹರ ಪಾರ್ವತಿ ಪರಮೇಶ್ವರ. ಹರ ಹರ ಪಾರ್ವತಿ ಪರಮೇಶ್ವರ.